Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಮಿಸ್ ಮಾಡದೆ ನೋಡಿ. ಪ್ರೇಮಲಹರಿ. ಒಂಬತ್ತರ ದಶಕದ ಯಾವುದೇ ರೀತಿಯ ಮೊಬೈಲ್ಗಳು ಇರದ ಒಂದು ಮುದ್ದಾದ ಪ್ರೇಮಕತೆ. ಸಾಕ್ಷಿ ಶಿವಪುರದ ದೇಸಾಯಿ ಕುಟುಂಬದ ಪುರುಷೋತ್ತಮ ದೇಸಾಯಿ ಮತ್ತು ಪಂಕಜ ದೇಸಾಯಿರವರ ಒಬ್ಬಳೇ ಮಗಳು ಮತ್ತು ಮುದ್ದಿನ ಮಗಳು. ಸಾಕ್ಷಿ ಆಗ ತಾನೇ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ಮುಗಿಸಿದ್ದಳು. ಅವಳಿಗೆ ಮೆಡಿಕಲ್ ಕಾಲೇಜಿನಲ್ಲಿ ಸೀಟ್ ಸಿಕ್ಕಿತ್ತು. ತುಂಬ ಸಂತೋಷವಾಗಿದ್ದಳು. ಆದರೆ ಅವಳು ವಿದ್ಯಾಭ್ಯಾಸ ಮುಂದುವರಿಸಲು ಪಟ್ಟಣಕ್ಕೆ ಹೋಗಬೇಕಾದ ಸಂದರ್ಭ. ಮನೆಯಲ್ಲಿ ಇವಳನ್ನು ಪಟ್ಟಣಕ್ಕೆ ಕಳಿಸಲು ಒಪ್ಪಲಿಲ್ಲ. ಆದರೂ ಅವಳು ಮಾತಾಡಿ ಒಪ್ಪಿಸಿದಳು. ಅವಳ ಪಯಣ ಬೆಂಗಳೂರಿನ ಕಡೆ ಸಾಗಿತು. ಹೊಸ ಜಾಗ, ಹೊಸ ಜನ, ಪಟ್ಟಣದ ಸಂಸ್ಕೃತಿ ಇದರ ಪರಿಚಯವೂ ಇರಲಿಲ್ಲ. ಅವಳು ಬೆಂಗಳೂರಿನಲ್ಲಿ ಕಾಲೇಜಿನ ಹಾಸ್ಟೆಲ್ನಲ್ಲಿ ಉಳಿದುಕೊಂಡಳು. ಅದು ಹೇಳಿಕೊಳ್ಳುವಷ್ಟು ಉತ್ತಮವಾಗಿರಲಿಲ್ಲ. ಆದರೆ ಬೇರೆ ವಿಕಲ್ಪವೂ ಅವಳಲ್ಲಿ ಇರಲಿಲ್ಲ. ಆ ವಾತಾವರಣಕ್ಕೆ ಹೊಂದಿಕೊಳ್ಳಲೇಬೇಕಿತ್ತು. ಅಂದು ಕಾಲೇಜಿನ ಮೊದಲ ದಿನ. ಆಗಲೇ ತಡವಾಗಿತ್ತು. ಬೇಗ ಬೇಗ ತಯಾರಾದಳು. ಕಾಲೇಜಿಗೆ ಹೊರಡಲು ಬಸ್ ನಿಲ್ದಾಣಕ್ಕೆ ಹೋದಳು. ಅಲ್ಲಿ ತುಂಬ ಜನ ವಿದ್ಯಾರ್ಥಿಗಳು ಬಸ್ಗಾಗಿ ಕಾದಿದ್ದರು. ಅಷ್ಟರಲ್ಲಿ ಅಲ್ಲಿ ಇಬ್ಬರು ಕಾಲೇಜು ವಿದ್ಯಾರ್ಥಿಗಳು ಹೊಡೆದಾಡುವುದನ್ನು ಕಂಡಳು. ರಿಷಿಕ್ ಎಂಬ ವಿದ್ಯಾರ್ಥಿ ಇನ್ನೊಬ್ಬನನ್ನು ಹಿಗ್ಗಾಮುಗ್ಗಾ ಹೊಡೆಯುತ್ತಿದ್ದನು. ಸಾಕ್ಷಿ ಅಲ್ಲಿಗೆ ಹೋಗಿ ರಿಷಿಕ್ಗೆ ಕಪಾಳಕ್ಕೆ ಹೊಡೆದು ಜಗಳ ನಿಲ್ಲಿಸಿದಳು. ಆದರೆ ಸಾಕ್ಷಿ ಮನಸ್ಸಲ್ಲಿ ರಿಷಿಕ್ ಬಗ್ಗೆ ತಪ್ಪು ಕಲ್ಪನೆ ಮೂಡಿತು. ಅಷ್ಟರಲ್ಲಿ ಬಸ್ ಬಂತು. ನೂಕು ನುಗ್ಗಲಿನಲ್ಲಿ ಅವಳು ಬಸ್ ಹತ್ತಿದಳು. ಕಾಲೇಜು ಮುಂದೆ ಬಸ್ ನಿಂತಿತು. ನೂಕು ನುಗ್ಗಲಿನಲ್ಲೇ ಅವಸರವಾಗಿ ಇಳಿದರು. ಕಾಲೇಜ್ನಲ್ಲಿ ರ್ಯಾಗಿಂಗ್ ಭೂತ ಕಾದು ಕುಳಿತಿತ್ತು. ಮೆಡಿಕಲ್ ಕಾಲೇಜಿನಲ್ಲಿ ಇವಳು ಸೇರಿ ಒಟ್ಟು ಎಂಟರಿಂದ ಹತ್ತು ಜನ ಮಾತ್ರ ಹುಡುಗಿಯರು ಇದ್ದರು. ಕಾಲೇಜಿನ ಪ್ರಾಂಗಣಕ್ಕೆ ಭಯದಲ್ಲಿ ಹೋದಳು. ಅಲ್ಲಿ ಅವಳಿಗೆ ಸೀನಿಯರ್ ವಿದ್ಯಾರ್ಥಿಗಳು ರ್ಯಾಗಿಂಗ್ ಮಾಡಲು ಒಂದು ಉಪಾಯ ಮಾಡಿ ಅವಳಿಗೆ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ಕೆಂಪು ಗುಲಾಬಿ ಕೊಟ್ಟು ಅವರ ಕಪಾಳಕ್ಕೆ ಹೊಡೆಯುವಂತೆ ಹೇಳಿದರು. ಸಾಕ್ಷಿ ಇದಕ್ಕೆ ಒಪ್ಪಲಿಲ್ಲ. ಸೀನಿಯರ್ ವಿದ್ಯಾರ್ಥಿಗಳು ಅವಳ ಜೊತೆ ಅಸಭ್ಯವಾಗಿ ವರ್ತಿಸಿದರು. ಅವಳ ಕೈ ಹಿಡಿದು ಎಳೆದಾಡಿದರು. ಅದೇ ಸಮಯಕ್ಕೆ ಬಸ್ ನಿಲ್ದಾಣದಲ್ಲಿ ಸಾಕ್ಷಿಳಿಂದ ಕಪಾಳಕ್ಕೆ ಹೊಡೆಸಿಕೊಂಡಿದ್ದ ರಿಷಿಕ್ ಬಂದು ಅವರಿಗೆಲ್ಲ ಪಾಠ ಕಲಿಸಿದ. ಆದರೆ ಸಾಕ್ಷಿ ಅವನನ್ನು ಮತ್ತೆ ತಪ್ಪಾಗಿ ಅರ್ಥ ಮಾಡಿಕೊಂಡು ಮತ್ತೆ ಅವನ ಕೆನ್ನೆಗೆ ಬಾರಿಸಿದಳು. ಪ್ರಾಂಶುಪಾಲರ ಬಳಿ ದೂರು ನೀಡಿದಳು. ಪ್ರಾಂಶುಪಾಲರು ರಿಷಿಕ್ನನ್ನು ಕಾಲೇಜಿನಿಂದ ಒಂದು ತಿಂಗಳು ಸಸ್ಪೆಂಡ್ ಮಾಡಿದರು. ಮೊದಲನೆಯ ದಿನ ಜಗಳದಲ್ಲಿ ಕಳೆದು ಹೋಯಿತು. ಮಾರನೇ ದಿನ ಸಾಕ್ಷಿ ಕಾಲೇಜಿಗೆ ಹೋದಳು. ಅಲ್ಲವಳಿಗೆ ಒಂದು ಹುಡುಗಿ ಭೇಟಿಯಾಗಿ ಬಸ್ ನಿಲ್ದಾಣದಲ್ಲಿ ಒಂದು ಹುಡುಗ ತನ್ನ ಬಳಿ ಅಸಭ್ಯವಾಗಿ ವರ್ತಿಸಿದ್ದಕ್ಕೆ ರಿಷಿಕ್ ಅವನನ್ನು ಹೊಡೆದ ಎಂದು ಹೇಳಿದಳು.
ಆಗ ಸಾಕ್ಷಿಗೆ ತನ್ನ ತಪ್ಪಿನ ಅರಿವಾಗಿ ದೂರು ಹಿಂತೆಗೆದುಕೊಂಡಳು. ಸಾಕ್ಷಿಗೆ ಆಗಲಿ ರಿಷಿಕ್ಗೆ ಆಗಲಿ ಈ ಜಗಳ ಅವರ ಪ್ರೀತಿಯ ಅಡಿಪಾಯ ಅನ್ನೋ ಸಣ್ಣ ಸುಳಿವು ಇರಲಿಲ್ಲ. ಸಾಕ್ಷಿ ಮತ್ತು ರಿಷಿಕ್ನ ಮಧ್ಯೆ ಪರಿಚಯವಾಯಿತು. ನಂತರ ಬಹುಬೇಗ ಆ ಪರಿಚಯ ಸ್ನೇಹವಾಯಿತು. ಕಾಲೇಜಿನಲ್ಲಿ ಇವರ ಸ್ನೇಹ ಮಾದರಿ ಆಯಿತು. ಹೀಗೆ ಒಂದು ವರ್ಷ ಹೇಗೆ ಕಳೆಯಿತೋ ತಿಳಿಯಲೇ ಇಲ್ಲ. ಪರೀಕ್ಷೆ ಬರೆದು ನಂತರ ಕೆಲವು ದಿನ ರಜೆ ನೀಡಿದರು. ನಂತರ ಸಾಕ್ಷಿ ಮತ್ತು ರಿಷಿಕ್ ಇಬ್ಬರು ರಜೆಗೆಂದು ಊರಿಗೆ ಹೋದರು. ಊರಿಗೆ ಹೋದ ನಂತರ ಅಲ್ಲಿ ಹೋದ ದಿನ ಏನೂ ಅನಿಸಲಿಲ್ಲ. ಆದರೆ ಮರುದಿನ ಇಬ್ಬರ ಮನಸ್ಸಲ್ಲಿ ಅದೇನೋ ಹೇಳಲಾಗದ ಗೊಂದಲ, ತಳಮಳ, ಅರ್ಥವೇ ಆಗದ ಭಾವನೆ. ಹೀಗೆ ಎರಡು ದಿನ ಕಳೆಯಿತು. ಆದರೆ ಇಬ್ಬರಿಗೂ ಹೃದಯ ಭಾರವಾದಂತೆ ಭಾಸವಾಯಿತು. ಯಾವುದರಲ್ಲೂ ಆಸಕ್ತಿ ಇಲ್ಲದಂತೆ ಆಯಿತು. ಅದಕ್ಕೆ ಕಾರಣ ಹುಡುಕುತ್ತಾ ಹೋದರೆ ಆಗ ಅರ್ಥವಾಯಿತು, ಅವರಿಬ್ಬರ ನಡುವೆ ಸ್ನೇಹ ಅಲ್ಲ, ಪ್ರೀತಿ ಇದೆ ಅಂತ. ಸಾಕ್ಷಿ ರಿಷಿಕ್ಗೆ ಪತ್ರ ಬರೆದು ಮನಸ್ಸಿನ ಭಾವನೆ ಹೇಳುವ ನಿರ್ಧಾರ ಮಾಡಿದಳು. ಇತ್ತ ರಿಷಿಕ್ ಸಹ ಪತ್ರ ಬರೆಯುವ ನಿರ್ಧಾರ ಮಾಡಿದ. ಆದರೆ ಇಬ್ಬರಿಗೂ ಧೈರ್ಯ ಸಾಲದೆ ಸುಮ್ಮನಾದರು. ಆದರೆ ಉಭಯ ಕುಶಲೋಪರಿಯ ವಿಚಾರಿಸುವ ಪತ್ರಗಳನ್ನು ಬರೆಯಲು ಪ್ರಾರಂಭಿಸಿದರು. ಹೀಗೆ ಮೂರು ದಿನಕ್ಕೊಂದು ಪತ್ರ ಬರೆಯುವ ಮೂಲಕ ರಜೆ ದಿನಗಳನ್ನು ಕಳೆದರು. ರಜೆ ಮುಗಿಯಿತು. ಇಬ್ಬರು ತುಂಬ ಸಂತೋಷದಿಂದ ಬೆಂಗಳೂರಿಗೆ ಬಂದರು. ಸಾಕ್ಷಿ ರಿಷಿಕ್ಗೆ ತನ್ನ ಮನಸ್ಸಿನ ಭಾವನೆ ಹೇಳುವ ನಿರ್ಧಾರ ಮಾಡಿದಳು. ಸಾಕ್ಷಿ ತನ್ನ ಮನಸ್ಸಿನ ಮಾತುಗಳನ್ನು ಒಂದು ಪತ್ರದಲ್ಲಿ ಬರೆದಳು. ನಂತರ ರಿಷಿಕ್ನನ್ನು ಹುಡುಕುತ್ತಾ ಹೋದಳು. ಆದರೆ ಅವಳಿಗೆ ರಿಷಿಕ್ ಸಿಗುವ ಮುನ್ನ ರಿಷಿಕ್ ಪ್ರಾಣ ಸ್ನೇಹಿತ ತನೀಶ್ ಭೇಟಿ ಆಯಿತು. ತನೀಶ್ಗೆ ರಿಷಿಕ್ ಮನಸ್ಸಲ್ಲಿ ಸಾಕ್ಷಿ ಇರುವ ಬಗ್ಗೆ ತಿಳಿದಿತ್ತು. ಹಾಗೆ ಸಾಕ್ಷಿ ಸ್ನೇಹಿತೆ ಅಂಜಲಿಯಿಂದ ಸಾಕ್ಷಿ ಮನಸ್ಸಲ್ಲಿ ರಿಷಿಕ್ ಇರುವ ವಿಷಯ ತಿಳಿದಿತ್ತು. ಆದರೆ ಅವನು ಸಾಕ್ಷಿಗೆ ರಿಷಿಕ್ನನ್ನು ಮರೆತು ಬಿಡುವಂತೆ ಹೇಳಲು ಬಂದಿದ್ದನು. ಸಾಕ್ಷಿಗೆ ಹೇಳಿದ, ಸಾಕ್ಷಿ, ನೀನು ರಿಷಿಕ್ನನ್ನು ಮರೆತು ಬಿಡು ಎಂದು ಹೇಳಿದ. ಸಾಕ್ಷಿ ತುಂಬಾ ಕೋಪದಿಂದ ಅವನನ್ನು ಕಾರಣ ಕೇಳಿದಳು. ತನೀಶ್ ಸಾಕ್ಷಿಗೆ ಹೇಳಿದ, ರಿಷಿಕ್ ಚಿಕ್ಕವನಿದ್ದಾಗಲೇ ತಂದೆಯನ್ನು ಕಳೆದುಕೊಂಡ. ರಿಷಿಕ್ ತಾಯಿ ಅಮೃತ ರಿಷಿಕ್ ಮತ್ತು ಇನ್ನೂ ಇಬ್ಬರು ಹೆಣ್ಣು ಮಕ್ಕಳನ್ನು ತುಂಬಾ ಕಷ್ಟದ ಸ್ಥಿತಿಯಲ್ಲಿ ಬೆಳೆಸಿದರು. ರಿಷಿಕ್ ಮೆಡಿಕಲ್ ಸೀಟ್ ಪಡೆಯುವಾಗ ಹಣದ ಕೊರತೆ ಬಂತು. ಆಗ ಬೇರೆ ವಿಧಿ ಇಲ್ಲದೆ ರಿಷಿಕ್ನ ಸೋದರ ಅತ್ತೆ ಮಂಜುಳಾರವರ ಹತ್ತಿರ ಸಹಾಯ ಅರಸಿ ರಿಷಿಕ್ ಮತ್ತು ರಿಷಿಕ್ನ ತಾಯಿ ಹೋದರು. ಮಂಜುಳಾ ತುಂಬ ಶ್ರೀಮಂತಳಾಗಿದ್ದಳು. ಜೊತೆಗೆ ದುರಂಕಾರ ಮೈ ತುಂಬಿತ್ತು. ರಿಷಿಕ್ ಮತ್ತು ಅಮೃತ ಅವರಿಗೆ ತುಂಬ ಅವಮಾನ ಮಾಡಿದಳು. ನಾನಾ ಬಗೆಯ ಮಾತುಗಳಿಂದ ರಿಷಿಕ್ ತಾಯಿಯನ್ನು ಅವಮಾನಿಸಿದಳು.
ಆಗ ರಿಷಿಕ್ ಮಂಜುಳಾಗೆ ಸವಾಲ್ ಹಾಕಿ ಬಂದನು. ರಿಷಿಕ್ ಮುಂದೆ ಡಾಕ್ಟರ್ ಆಗಿ ಮತ್ತು ಅವಳಿಗಿಂತ ದೊಡ್ಡ ಮನುಷ್ಯನಾಗಿ ತೋರಿಸುತ್ತೇನೆ ಎಂದ. ಆಗ ಸಾಕ್ಷಿ, ಇದಕ್ಕೂ ಮತ್ತೆ ನಾನು ರಿಷಿಕ್ನನ್ನು ಪ್ರೀತಿಸುವುದಕ್ಕೂ ಏನ್ ಸಂಬಂಧ ಎಂದು ಕೇಳಿದಳು. ಆಗ ತನಿಷ್ ಹೇಳಿದ, ರಿಷಿಕ್ ಪ್ರೇಮದಲ್ಲಿ ಬಿದ್ದಾಗಿನಿಂದ ಅವನ ಪೂರ್ತಿ ಗಮನ ನಿನ್ನ ಹೊರತು ಬೇರೆಲ್ಲೂ ಇಲ್ಲ. ಅವನು ತನ್ನ ಲಕ್ಷ್ಯವನ್ನು ತನ್ನ ಗುರಿಯನ್ನು ಮರೆತು ನಿನ್ನ ನೆನಪಲ್ಲೇ ಇರುವನು. ಅಷ್ಟೇ ಅಲ್ಲದೆ ನಿನ್ನ ಪರಿಚಯದ ನಂತರ ಅವನ ಮೆಡಿಕಲ್ ಮೊದಲ ವರ್ಷದ ರಿಸಲ್ಟ್ನಲ್ಲಿ ಅವನ ಗುಣಮಟ್ಟ ಕಡಿಮೆಯಾಗಿದೆ. ಅವನು ನಿನ್ನ ನೆನಪಲ್ಲಿ ಅವನ ಭವಿಷ್ಯವನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದಾನೆ. ಅವನ ಗುರಿ ಸಾಧನೆಯ ನಂತರ ನೀನು ಅವನ ಸಂಗಾತಿಯಾಗು. ಆದರೆ ಈಗ ಅವನ ಸಾಧನೆಗೆ ನೀನು ಅಡ್ಡ ಆಗಬೇಡ ಎಂದು ವಿನಮ್ರತೆಯಿಂದ ಕೇಳಿಕೊಂಡ. ಇದನ್ನು ಕೇಳಿದ ಸಾಕ್ಷಿ ಕಣ್ಣೀರು ಹಾಕುತ್ತಾ ಅಲ್ಲಿಂದ ಹೊರಟು ಹೋದಳು. ರಿಷಿಕ್ ಸಾಕ್ಷಿಗೆ ತನ್ನ ಮನಸ್ಸಿನ ಭಾವನೆ ಹೇಳುವ ಕಾತರದಿಂದ ಸಾಕ್ಷಿಳನ್ನು ಹುಡುಕುತ್ತಾ ಬಂದ. ಆದರೆ ಸಾಕ್ಷಿಳ ಸುಳಿವು ಸಿಗಲಿಲ್ಲ. ಮರುದಿನ ಕಾಲೇಜಿಗೆ ಬಂದು ಹುಡುಕಾಡಿದ. ಸಾಕ್ಷಿ ಸಿಕ್ಕಳು. ಆದರೆ ಸಾಕ್ಷಿ ಕೆಲಸ ಇದೆ ಎಂದು ಹೊರಟು ಹೋದಳು. ಹೀಗೆ ಎಂಟತ್ತು ದಿನ ಅವನಿಂದ ತಪ್ಪಿಸಿಕೊಂಡಳು. ಆದರೆ ಕೆಲವು ದಿನಗಳ ನಂತರ ಒಂದು ದಿನ ರಾತ್ರಿ ರಿಷಿಕ್ ಸಾಕ್ಷಿ ಇದ್ದ ಹಾಸ್ಟೆಲ್ಗೆ ಹೋಗಿ ಸಾಕ್ಷಿಳನ್ನು ಭೇಟಿ ಮಾಡಿದ. ಅವಳನ್ನು ಹೊರಗಡೆ ಕರೆದುಕೊಂಡು ಹೋಗಿ ಅಲ್ಲಿ ಅವಳಿಗೆ ತನ್ನ ಪ್ರೀತಿಯ ವಿಷಯ ಹೇಳಿದನು. ಅವನು ತನ್ನ ಪ್ರೀತಿಯನ್ನು ಹೇಗೆ ಹೇಳಿದ ಎಂದರೆ ಅವಳ ಕೈ ಹಿಡಿದು, ಸಾಕ್ಷಿ, ಆ ಚಂದ್ರ ಮತ್ತು ತಾರೆಗಳನ್ನು ನೋಡು. ಎಲ್ಲ ಪ್ರೇಮಿಗಳು ಹೇಳ್ತಾರೆ ಚಂದ್ರ ಮತ್ತು ತಾರೆಗಳನ್ನು ಉಡುಗೊರೆಯಾಗಿ ಕೊಡ್ತೀನಿ ಅಂತ. ಆದರೆ ನಾನು ಆ ರೀತಿ ಪುಳ್ಳು ಮಾತು ಆಡುವುದಿಲ್ಲ. ನಾನು ಹೇಳುವುದು ಒಂದೇ, ಅದೇನೆಂದರೆ ಆ ಚಂದ್ರ ತಾರೆ ಸಾಕ್ಷಿಯಾಗಿ ನನ್ನ ಕೊನೆಯ ಉಸಿರು ಇರೋವರೆಗೆ ನಿನ್ನ ಈ ಕೈಯನ್ನು ಬಿಡುವುದಿಲ್ಲ, ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳಿದ. ಅವನು ಹೇಳಿದ ರೀತಿಗೆ ಸಾಕ್ಷಿ ಮನಸ್ಸು ಕರಗಿತು, ಕಣ್ಣಂಚಲ್ಲಿ ನೀರು ತುಂಬಿತು. ಆದರೆ ಸಾಕ್ಷಿ ಅವನಿಂದ ದೂರ ಸರಿದು ಅವನ ಪ್ರೀತಿಯನ್ನು ತಿರಸ್ಕರಿಸಿದಳು. ಅವನ ಬಡತನವನ್ನು ಹೀಯಾಳಿಸುವಂತೆ ಮಾತಾಡಿ ಅವನಿಗೆ ತನ್ನನ್ನು ಪ್ರೀತಿಸುವ ಯೋಗ್ಯತೆ ಇಲ್ಲ ಎಂದು ಹೇಳಿ ಅವನನ್ನು ಅವಮಾನಿಸಿದಳು. ಅವನಿಗೆ ತನ್ನ ಮೇಲೆ ದ್ವೇಷ ಹುಟ್ಟುವ ಹಾಗೆ ಮಾತಾಡಿದಳು. ಆಗ ರಿಷಿಕ್ನ ಆತ್ಮಗೌರವಕ್ಕೆ ಪೆಟ್ಟು ಬಿತ್ತು. ತನ್ನ ಅತ್ತೆ ಮಂಜುಳಾ ಮಾಡಿದ ಅವಮಾನ ನೆನಪಾಯಿತು. ತನ್ನ ಲಕ್ಷ್ಯ ಮತ್ತು ಗುರಿ ನೆನಪಾಯಿತು. ಅವನು ಸಾಕ್ಷಿಗೆ ಸವಾಲಾಕಿ ತಾನು ದೊಡ್ಡ ಮನುಷ್ಯನಾಗಿ ತೋರಿಸುತ್ತೇನೆ ಎಂದು ಹೇಳಿ ಹೊರಟು ಹೋದ. ನಂತರ ಕಾಲೇಜಿನ ಪ್ರತಿ ಹಂತದಲ್ಲೂ ಸಾಕ್ಷಿ ಅವನಿಗೆ ಅವಮಾನ ಮಾಡಿದಳು. ಆಗ ರಿಷಿಕ್ ಮನಸ್ಸಲ್ಲಿ ಸಾಕ್ಷಿ ಬಗ್ಗೆ ದ್ವೇಷ ಬೆಳೆಯಿತು. ಇಬ್ಬರು ರ್ಯಾಂಕ್ ವಿದ್ಯಾರ್ಥಿಗಳು, ಇಬ್ಬರ ನಡುವೆ ಯುದ್ಧವೇ ಶುರುವಾಯಿತು. ಸಾಕ್ಷಿ ಮೇಲಿನ ದ್ವೇಷದಿಂದ ರಿಷಿಕ್ ಓದಿನಲ್ಲಿ ತುಂಬ ಲೀನನಾದ. ಪ್ರತಿ ರಿಸಲ್ಟ್ನಲ್ಲಿ ಇಬ್ಬರ ಹೆಸರು ಮುಂದೆ ಇರುತ್ತಿತ್ತು. ರಿಷಿಕ್ ಮನಸ್ಸಲ್ಲಿ ಸಾಕ್ಷಿ ಬಗ್ಗೆ ದ್ವೇಷ ಹೆಮ್ಮರವಾಗಿ ಬೆಳೆಯಿತು. ಆದರೆ ಸಾಕ್ಷಿ ಹೊರಗಡೆ ಅದೆಷ್ಟೇ ದ್ವೇಷ ತೋರಿದರೂ ಮನಸ್ಸಲ್ಲಿ ಪ್ರೀತಿಯ ಹೂ ಪರಿಮಳ ಬೀರುತ್ತಿತ್ತು.
ಅವಳು ಅದೇನೆಂದು ದ್ವೇಷಿಸುವ ನಾಟಕ ಮಾಡಿದರೂ ಅದೆಲ್ಲ ರಿಷಿಕ್ನ ಭವಿಷ್ಯ ರೂಪಿಸಲು ಮಾಡಿದಳು. ಹೀಗೆ ದ್ವೇಷ ಮತ್ತು ಪ್ರೀತಿಯ ನಡುವೆ ಉಳಿದ ನಾಲ್ಕು ವರ್ಷ ಕಳೆದು ಕಾಲೇಜಿನಲ್ಲಿ ಕೊನೆಯ ಕೆಲವು ದಿನಗಳು ಉಳಿದವು. ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಿದರು. ಸಮಾರಂಭದಲ್ಲಿ ಎಲ್ಲ ಸರಿಯಾಗಿ ನಡೆಯುತ್ತಿತ್ತು. ಅಷ್ಟರಲ್ಲಿ ಸಾಕ್ಷಿಳನ್ನು ಮತ್ತು ರಿಷಿಕ್ನನ್ನು ಮತ್ತೆ ಸ್ನೇಹಿತರನ್ನಾಗಿ ಮಾಡಲು ಬೇರೆ ವಿದ್ಯಾರ್ಥಿಗಳು ಉಪಾಯ ಮಾಡಿ ಅವರಿಬ್ಬರನ್ನು ಕ್ಲಾಸ್ ರೂಮ್ನಲ್ಲಿ ಕೂಡಿ ಹಾಕಿದರು. ಆದರೆ ಅಲ್ಲಿ ಗಾಳಿ ಅಭಾವದಿಂದ ರಿಷಿಕ್ನ ಆರೋಗ್ಯ ಕೆಟ್ಟಿತು. ಸಾಕ್ಷಿ ಕೂಗಾಡತೊಡಗಿದಳು. ಬಾಗಿಲು ತೆರೆಯುವಂತೆ ಅರಚಿದಳು. ರಿಷಿಕ್ ಆರೋಗ್ಯ ಸರಿಯಿಲ್ಲ ಎಂದು ಹೇಳಿದಳು. ಆದರೆ ಯಾರೂ ಅವಳ ಮಾತಿಗೆ ಕಿವಿ ಕೊಡಲಿಲ್ಲ. ಪ್ರಥಮ ಚಿಕಿತ್ಸೆ ಮಾಡಿದಳು. ಆದರೂ ರಿಷಿಕ್ ಆರೋಗ್ಯ ತುಂಬಾ ಹಾಳಾದಾಗ ಸಾಕ್ಷಿ ರಂಪ ಮಾಡಿದಳು. ಆಗ ಬಂದು ಬಾಗಿಲು ತೆರೆದರು. ನಂತರ ಅವನನ್ನು ಆಸ್ಪತ್ರೆಗೆ ಸೇರಿಸಿದರು. ಆದರೆ ರಿಷಿಕ್ ಇದೆಲ್ಲ ಸಾಕ್ಷಿ ರ್ಯಾಂಕ್ಗಾಗಿ ಮಾಡಿದ ಉಪಾಯ ಎಂದು ತಿಳಿದು ಅವಳನ್ನು ತಪ್ಪಾಗಿ ತಿಳಿದುಕೊಂಡ. ಇನ್ನೂ ದ್ವೇಷ ಬೆಳೆಸಿಕೊಂಡ. ವಿದ್ಯಾರ್ಥಿಗಳು ನಡೆದ ವಿಷಯ ಹೇಳಲು ಹೊರಟಾಗ ಸಾಕ್ಷಿ ಅವರನ್ನು ತಡೆದು ಅವನು ಹಾಗೆ ತಿಳಿದುಕೊಳ್ಳಲಿ, ಅವನ ಪರೀಕ್ಷೆ ತಯಾರಿ ಮುಂದುವರಿಸಲಿ ಎಂದು ಹೇಳಿದರು. ಪರೀಕ್ಷೆ ಬಂದೇ ಬಿಟ್ಟಿತು. ರಿಷಿಕ್ ಸಾಕ್ಷಿಗಳನ್ನು ಸೋಲಿಸಲು ತಯಾರಾದ. ಇಬ್ಬರು ತುಂಬಾ ಆತ್ಮವಿಶ್ವಾಸದಿಂದ ಪರೀಕ್ಷೆ ಬರೆದು ಮುಗಿಸಿದರು. ಕೆಲವು ದಿನಗಳ ನಂತರ ರಿಸಲ್ಟ್ ಬಂತು. ರಿಷಿಕ್ ಮತ್ತು ಸಾಕ್ಷಿ ರಿಸಲ್ಟ್ ನೋಡಿದರು. ಕೊನೆಗೂ ರಿಷಿಕ್ ಮತ್ತು ಸಾಕ್ಷಿಗಳ ಪರಿಶ್ರಮ ಬಣ್ಣ ತಾಳಿತು. ರಿಷಿಕ್ ಮೊದಲ ರ್ಯಾಂಕ್ ಪಡೆದ, ಸಾಕ್ಷಿ ಎರಡನೇ ರ್ಯಾಂಕ್ ಪಡೆದಳು. ರಿಷಿಕ್ ಸಾಕ್ಷಿ ಮತ್ತು ಮಂಜುಳಾ ಮುಂದೆ ತನ್ನ ಬೆಳವಣಿಗೆಯ ಸಾಕ್ಷಿ ಇಟ್ಟ. ಆದರೆ ಅವನಿಗೆ ಅರಿವು ಇರಲಿಲ್ಲ ಅವನ ರಿಸಲ್ಟ್ ನೋಡಿ ಅವನಿಗಿಂತ ಸಾಕ್ಷಿ ಸಂತೋಷವಾಗಿದ್ದಾಳೆ ಅಂತ. ಇಬ್ಬರು ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ತಮ್ಮ ಪ್ರಾಕ್ಟೀಸ್ ಶುರು ಮಾಡಿದರು. ಕೆಲವು ದಿನಗಳ ನಂತರ ಇವನಿಗೆ ಸರ್ಕಾರದ ಕಡೆಯಿಂದ ವಿದೇಶಕ್ಕೆ ಹೋಗಿ ಎಂಎಸ್ ಮಾಡಲು ಅವಕಾಶ ದೊರೆಯಿತು. ಅವನು ವಿದೇಶಕ್ಕೆ ಹೋದನು. ಇಲ್ಲಿ ಸಾಕ್ಷಿ ಅವನ ನೆನಪಲ್ಲೇ ದಿನಗಳನ್ನು ಕಳೆದಳು. ಅವನಿಗೆ ದಿನಕ್ಕೊಂದು ಪತ್ರ ಬರೆಯುತ್ತಿದ್ದಳು. ಆದರೆ ಎಂದೂ ಅವನಿಗೆ ಕಳಿಸಲಿಲ್ಲ. ಕೆಲವು ವರ್ಷಗಳ ನಂತರ ಅವನು ವಾಪಸ್ ಬಂದನು. ಸಾಕಷ್ಟು ಹಣ, ಆಸ್ತಿ ಸಂಪಾದನೆ ಮಾಡಿದನು. ರಿಷಿಕ್ ಮತ್ತು ಸಾಕ್ಷಿ ಬೇರೆ ಆಗಿ ರಿಷಿಕ್ ಮನಸ್ಸಲ್ಲಿ ಸಾಕ್ಷಿಗಳ ಮೇಲೆ ದ್ವೇಷ ಬೆಳೆದು ಎಮ್ಮರವಾಗಿತ್ತು. ರಿಷಿಕ್ ಎಂಎಸ್ ಮುಗಿಸಿ ಭಾರತಕ್ಕೆ ಹಿಂದಿರುಗಿದ. ಸಾಕ್ಷಿ ಮನಸ್ಸಲ್ಲಿ ರಿಷಿಕ್ ಹಚ್ಚ ಹಳೆಯದಂತೆ ನೆಲೆ ನಿಂತಿದ್ದ. ರಿಷಿಕ್ ಬಂದ ನಂತರ ಅವನಿಗೆ ತನ್ನ ಮನಸ್ಸಿನ ಭಾವನೆ ಹೇಳಿ ಅವಳು ಯಾಕೆ ಹಾಗೆ ನಡೆದುಕೊಂಡಳು ಎಂಬುದನ್ನು ಹೇಳಬೇಕು ಎಂಬ ನಿರ್ಧಾರ ಮಾಡಿದ್ದಳು. ಅವನಿಗಾಗಿ ತಾನು ಬರೆದ ಎಲ್ಲಾ ಪತ್ರಗಳನ್ನು ತೆಗೆದುಕೊಂಡು ಒಂದು ಉಡುಗೊರೆಯನ್ನು ತೆಗೆದುಕೊಂಡು ತನೀಶ್ ಜೊತೆ ಏರ್ಪೋರ್ಟ್ಗೆ ಹೊರಟಳು.
ಸಾಕ್ಷಿ ರಿಷಿಕ್ನನ್ನು ನೋಡಲು ಆತುರದಿಂದ ಕಣ್ಣಲ್ಲಿ ನೂರಾರು ಕನಸುಗಳನ್ನು ಹೊತ್ತು ಏರ್ಪೋರ್ಟ್ಗೆ ಬಂದಳು. ಆದರೆ ಅವಳಿಗೆ ಅಲ್ಲೊಂದು ಶಾಕ್ ಕಾದಿತ್ತು. ರಿಷಿಕ್ ವಿದೇಶದಿಂದ ವಾಪಸ್ ಬಂದ. ಆದರೆ ಜೊತೆಗೆ ಸಂಪದ ಎಂಬ ಹುಡುಗಿಯನ್ನು ಜೊತೆಯಲ್ಲಿ ಕರೆದುಕೊಂಡು ಬಂದನು. ಆ ಹುಡುಗಿ ಅವನ ಭಾವಿ ಪತ್ನಿಯಾಗಿದ್ದಳು. ಸಾಕ್ಷಿ ರಿಷಿಕ್ನನ್ನು ದೂರದಿಂದ ನೋಡಿದಳು. ಅವಳಿಗೆ ಸಿಡಿಲು ಬಡಿದಂತಾಯಿತು. ಅವಳು ಅಲ್ಲೇ ಅಳುತ್ತಾ ಕುಸಿದು ಬಿದ್ದಳು. ಅವಳಿಗೆ ತನ್ನ ಜೀವವೇ ಹೋದಂತೆ ಭಾಸವಾಯಿತು. ಆಕಾಶ ಕಳಚಿ ಬಿದ್ದಂತಾಯಿತು. ತನೀಶ್ ಅವಳನ್ನು ಕರೆದುಕೊಂಡು ಮನೆಗೆ ಹೋದನು. ತನೀಶ್ ಸಾಕ್ಷಿಗೆ ಎಲ್ಲ ವಿಷಯವನ್ನು ರಿಷಿಕ್ಗೆ ಹೇಳಲು ಒತ್ತಾಯಿಸಿದ. ಆದರೆ ಸಾಕ್ಷಿ ಒಪ್ಪಲಿಲ್ಲ. ಅವನ ಹಣ ಆಸ್ತಿ ನೋಡಿ ಬಂದಿದ್ದಾಳೆ ಅಂತ ತಿಳಿಯಬಹುದು ಎಂದು ಅವಳು ಬೇಡ ಎಂದಳು. ತನೀಶ್ ನಡೆದ ಎಲ್ಲ ವಿಷಯವನ್ನು ರಿಷಿಕ್ಗೆ ಹೇಳಲು ಹೊರಟ. ಆದರೆ ಸಾಕ್ಷಿ ಅವನನ್ನು ತಡೆದು ನಿಲ್ಲಿಸಿ ಯಾವುದೇ ಕಾರಣಕ್ಕೂ ನಡೆದ ವಿಷಯವನ್ನು ರಿಷಿಕ್ಗೆ ಹೇಳದಂತೆ ತನ್ನ ಮೇಲೆ ಪ್ರಮಾಣ ಮಾಡಿಸಿಕೊಂಡಳು. ಏಕೆಂದರೆ ರಿಷಿಕ್ ಮದುವೆ ನಿಶ್ಚಯವಾಗಿತ್ತು. ಸಾಕ್ಷಿ ರಿಷಿಕ್ ನೆನಪಲ್ಲಿ ಜೀವನ ಕಳೆಯುವ ನಿರ್ಧಾರ ಮಾಡಿದಳು. ರಿಷಿಕ್ ಸಾಕ್ಷಿಗಳನ್ನು ಭೇಟಿ ಮಾಡಲು ಬಂದ. ಜೊತೆಗೆ ಸಂಪದಾಳನ್ನು ಕರೆತಂದ. ಸಾಕ್ಷಿಗೆ ಹಾಕಿದ ಸವಾಲ್ ಗೆದ್ದೆ ಎಂದು ಬೀಗುವುದಕ್ಕೆ ಬಂದ. ಹಾಗೆಯೇ ಮದುವೆಯ ಆಮಂತ್ರಣ ಪತ್ರ ನೀಡಿದ. ಅವನು ಏನು ಹೇಳಿದರೂ ಸಾಕ್ಷಿ ತಾಳ್ಮೆಯಿಂದ ಎಲ್ಲ ಆಲಿಸಿದಳು. ಅತಿಥಿ ಸತ್ಕಾರ ಮಾಡಿದಳು. ಇದೆಲ್ಲ ನೋಡಿ ರಿಷಿಕ್ಗೆ ಅಚ್ಚರಿಯಾಯಿತು. ಆದರೂ ತಲೆ ಕೆಡಿಸಿಕೊಳ್ಳದೆ ಹಿಂತಿರುಗಿದ. ಅವನು ಹೋದ ನಂತರ ಸಾಕ್ಷಿ ತುಂಬಾ ದುಃಖಿಸಿದಳು. ಮದುವೆಯ ಆಮಂತ್ರಣ ಪತ್ರ ನೋಡಿ ಕಣ್ಣೀರ ಕೊಳದಲ್ಲಿ ಮುಳುಗಿದಳು. ಆದರೂ ಅವನ ಏಳಿಗೆ ಮತ್ತು ಅವನ ಸುಖ ಜೀವನ ನೋಡಿ ತನ್ನ ತ್ಯಾಗ ಫಲ ಕೊಟ್ಟಿದೆ ಎಂದು ತೃಪ್ತಿಪಟ್ಟಳು. ಮದುವೆಗೆ ಇನ್ನೂ ಒಂದು ವಾರ ಇತ್ತು. ಆಗ ರಿಷಿಕ್ ಸಾಕ್ಷಿಳ ಮನೆಗೆ ಬಂದಿದ್ದ. ಆದರೆ ಸಾಕ್ಷಿ ಮನೆಯಲ್ಲಿ ಇರಲಿಲ್ಲ. ಮೆಡಿಕಲ್ ಕಾನ್ಫರೆನ್ಸ್ಗಾಗಿ ದೆಹಲಿಗೆ ಹೋಗಿದ್ದಳು. ಅವಳ ತಾಯಿ ರಿಷಿಕ್ನನ್ನು ಕೂರಿಸಿ ಮಾತಾಡಿದರು. ಅವನು ಅಕಸ್ಮಾತಾಗಿ ಸಾಕ್ಷಿಳ ರೂಮ್ಗೆ ಹೋದ. ಅಲ್ಲಿ ಅವನಿಗೆ ಸಾಕ್ಷಿ ಬರೆದ ಪತ್ರಗಳು ಮತ್ತು ಸಾಕ್ಷಿಳ ಡೈರಿ ಕಣ್ಣಿಗೆ ಬಿದ್ದವು. ಅದನ್ನೆಲ್ಲ ಅವನು ಓದಿದ. ಆಗ ಅವನಿಗೆ ಸಾಕ್ಷಿಳ ಪ್ರೀತಿ ತ್ಯಾಗ ತಿಳಿಯಿತು. ಅಲ್ಲಿಂದ ಆತುರದಿಂದ ಹೊರಟು ಹೋದನು. ನಂತರ ತನೀಶ್ನನ್ನ ಭೇಟಿ ಮಾಡಿದ. ಆಗ ತನೀಶ್ ಎಲ್ಲ ವಿಷಯ ಹೇಳಿದ. ರಿಷಿಕ್ಗೆ ತನ್ನ ತಪ್ಪಿನ ಬಗ್ಗೆ ಅರಿವಾಯಿತು. ಸಂಪದಾಗೆ ಈ ವಿಷಯ ತಿಳಿಸಿ ಮದುವೆ ಕ್ಯಾನ್ಸಲ್ ಮಾಡಿದ್ದನು. ನಂತರ ಸಾಕ್ಷಿಳನ್ನು ನೋಡುವ ತವಕ ಹೆಚ್ಚಾಗಿ ಹೊರಟನು. ಆದರೆ ಅವನ ಆಕ್ಸಿಡೆಂಟ್ ಆಯಿತು. ಅವನನ್ನು ಬೆಂಗಳೂರಿನ ಆಸ್ಪತ್ರೆಗೆ ಸೇರಿಸಿದರು. ಅವನ ಆಕ್ಸಿಡೆಂಟ್ ಗಂಭೀರವಾಗಿತ್ತು. ಆ ಆಕ್ಸಿಡೆಂಟ್ನಲ್ಲಿ ಅವನು ತನ್ನ ಕಂಗಳನ್ನು ಕಳೆದುಕೊಂಡ.
ಈ ಸುದ್ದಿ ಕೇಳಿದ ಸಾಕ್ಷಿ ರಿಷಿಕ್ನನ್ನು ನೋಡಲು ಧಾವಂತವಾಗಿ ಬಂದಳು. ಬೆಂಗಳೂರು ತಲುಪಿದಳು. ನಂತರ ಅವಳ ದುರದೃಷ್ಟವಶಾತ್ ಅವಳಿಗೂ ತುಂಬ ಗಂಭೀರ ಆಕ್ಸಿಡೆಂಟ್ ಆಯಿತು. ಅವಳನ್ನು ರಿಷಿಕ್ಕಿರುವ ಆಸ್ಪತ್ರೆಗೆ ಸೇರಿಸಿದರು. ಸಾಕ್ಷಿಳ ಸ್ಥಿತಿ ತುಂಬ ಗಂಭೀರವಾಗಿತ್ತು. ಅವಳು ಬದುಕುವುದಿಲ್ಲ ಎಂಬುದು ಖಾತರಿಯಾಯಿತು. ಸಾಕ್ಷಿಗೆ ಸಾಯುವ ಮುನ್ನ ಎಚ್ಚರವಾಯಿತು. ಅವಳು ಡಾಕ್ಟರ್ನನ್ನು ಕರೆದು ಅವಳ ಕಣ್ಣುಗಳನ್ನು ರಿಷಿಕ್ಗೆ ಹಾಕಲು ಹೇಳಿ ಪ್ರಾಣ ಬಿಟ್ಟಳು. ಅವಳು ಹೇಳಿದ ಹಾಗೆ ರಿಷಿಕ್ಗೆ ಅವಳ ಕಣ್ಣುಗಳನ್ನು ಹಾಕಿದರು. ಸಾಕ್ಷಿ ಕಂಗಳ ಮೂಲಕ ರಿಷಿಕ್ ಮತ್ತೆ ಪ್ರಪಂಚ ನೋಡಿದ. ಅವನು ಆಸ್ಪತ್ರೆಯಿಂದ ಬಂದ ನಂತರ ಸಾಕ್ಷಿ ಬಗ್ಗೆ ವಿಚಾರಿಸಿದ. ಯಾರೂ ಉತ್ತರಿಸಲಿಲ್ಲ. ನಂತರ ಅವನಿಗೆ ತಿಳಿಯಿತು, ಅವನು ಈ ಪ್ರಪಂಚ ನೋಡುತ್ತಿರುವುದು ಸಾಕ್ಷಿ ಕಂಗಳಿಂದ ಅಂತ. ಆ ವಿಷಯ ತಿಳಿದ ಅವನು ಸೋತು ಹೋದ. ಸಾಕ್ಷಿ ಇಲ್ಲದ ಜೀವನ ಬೇಡವೆಂದುಕೊಂಡ. ತನಿಷ್ ರಿಷಿಕ್ನನ್ನು ಸಾಕ್ಷಿ ಸಮಾಧಿ ಹತ್ತಿರ ಕರೆದುಕೊಂಡು ಹೋದ. ತನಿಷ್ ಹೇಳಿದ, ಸಾಕ್ಷಿ ನಿನ್ನ ಮೂಲಕ ಪ್ರಪಂಚ ನೋಡ್ತಿದ್ದಾಳೆ, ಅದನ್ನು ಮರೆಯಬೇಡ ಎಂದು ಹೇಳಿದ. ಅವಳ ತ್ಯಾಗಕ್ಕೆ ಬೆಲೆ ಕೊಡುವಂತೆ ಹೇಳಿದ. ಅವನಿಗೂ ಅದು ಸರಿ ಅಂತ ಅನಿಸಿತು. ಜೀವನ ಪೂರ್ತಿ ಅವಳನ್ನು ಪ್ರೀತಿಸುತ್ತಾ ಅವಳ ನೆನಪಲ್ಲೇ ಬದುಕುತ್ತೇನೆ ಎಂದು ಅವಳ ಸಮಾಧಿ ಮುಂದೆ ಪ್ರಮಾಣ ಮಾಡಿ ಬಂದೆನು. ಸಾಕ್ಷಿ ಬಡವರಿಗಾಗಿ ಉಚಿತ ಆಸ್ಪತ್ರೆ ಕಟ್ಟುವ ಕನಸನ್ನು ಹೊಂದಿದ್ದಳು. ರಿಷಿಕ್ ಅವಳ ಆ ಕನಸನ್ನು ಸಕಾರ ಮಾಡಿದನು. ಅವಳ ಹೆಸರಿನಲ್ಲಿ ಆಸ್ಪತ್ರೆ ಕಟ್ಟಿದನು. ನಿಜವಾದ ಪ್ರೀತಿಯ ಸ್ವರೂಪ ತ್ಯಾಗ. ಇಲ್ಲಿ ಇಬ್ಬರ ಪ್ರೀತಿನೂ ಗ್ರೇಟ್. ಸಾಕ್ಷಿ ರಿಷಿಕ್ನ ಭವಿಷ್ಯವನ್ನು ರೂಪಿಸಲು ಪ್ರೀತಿಯನ್ನು ತ್ಯಾಗ ಮಾಡಿದಳು. ಅವನಿಗಾಗಿ ಅವನ ದೃಷ್ಟಿಯಲ್ಲಿ ಕೆಟ್ಟವಳಾದಳು. ಮತ್ತೆ ಸಾವಿನಲ್ಲೂ ಸಹ ಅವನ ಬದುಕಿಗೆ ಬೆಳಕಾದಳು. ರಿಷಿಕ್ ಅವನ ಪ್ರೀತಿ ಕಡಿಮೆ ಆಗಲಿಲ್ಲ. ಅವಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ. ಅವಳ ಸಾವಿನ ನಂತರವೂ ಅವಳನ್ನೇ ಪ್ರೀತಿಸುತ್ತಾ ಬದುಕುವ ನಿರ್ಧಾರ ಮಾಡಿದ. ಅವಳ ಸಾವಿನ ನಂತರವೂ ಅವಳ ಕನಸನ್ನು ಜೀವಂತವಾಗಿಟ್ಟ. ಪ್ರೀತಿ ಮಧುರ, ತ್ಯಾಗ ಅಮರ ಅಂತ ಹೇಳ್ತಾರೆ. ಆದರೆ ಈ ಕಥೆಯಲ್ಲಿ ಪ್ರೀತಿನೂ ಮಧುರ ಮತ್ತೆ ತ್ಯಾಗನೂ ಮಧುರ. ಪ್ರೀತಿನೂ ಅಮರ ಮತ್ತೆ ತ್ಯಾಗನೂ ಅಮರ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.